ನಮಸ್ತೆ, ನಾನು ದೇವಕಿ. ಎಷ್ಟೋ ಸಲ ನಾವು ಅಂಗಡಿಯಿಂದ ಮೆಣಸಿನಕಾಯಿ ಎಲ್ಲ ತಗೊಂಬರ್ತೇವೆ ನೋಡಿ. ಒಂದು ವಾರ 15 ದಿನ ಹೀಗೆ ಹೊರಗಡೆ ಇಟ್ಟಾಗ ಅದು ಹಾಗೆ ಕಲರ್ ಚೇಂಜ್ ಆಗ್ತದೆ, ಮತ್ತು ಒಳಗಡೆ ಎಲ್ಲ ಭೂಷಣ ಬರ್ತದೆ ಅಲ್ವಾ? ಆದ ಮೇಲೆ ಅದನ್ನು ಉಪಯೋಗಿಸೋದಕ್ಕೆ ಆಗೋದಿಲ್ಲ, ವೇಸ್ಟೇ, ಗೊತ್ತೇ ಆಗೋದಿಲ್ಲ. ಯಾಕಂದರೆ ಮೆಣಸಿನಕಾಯಿಗೆ ಅದರಲ್ಲಿ ತೇವಾಂಶ ಇರ್ತದೆ. ಒಂದೊಂದು ಸಲ ತೂಕ ಬರಲಿಕ್ಕೆ ಅವರು ನೀರನ್ನೆಲ್ಲ ಚಿಮುಕಿಸ್ತಾರೆ ನೋಡಿ. ಅಂಥ ಸಂದರ್ಭದಲ್ಲಿ ನಾವು ಮೆಣಸಿನಕಾಯಿ ಏನಾದರೂ ತಂದರೆ ಈ ಥರ ಹೇಗೆ ಒಣಗಿಸೋದು, ಬಿಸಿಲು ಇಲ್ಲ ಅಂದರೆ ನೋಡಿ, ಇವಾಗಂತೂ ವೆದರು ಸರಿ ಇಲ್ಲ, ಬಿಸಿಲು ಇಲ್ಲದಿದ್ದಾಗ ಯಾವ ಥರ ಒಣಗಿಸ್ಬೋದು ಅಂತ ನಾನು ಈಸಿ ಇದು ನನಗೂ ಗೊತ್ತಿರಲಿಲ್ಲ. ನಾನು ಹೇಗೆ ಹೀಗೆ ಪ್ರಯತ್ನ ಪಟ್ಟೆ ನೋಡೋಣ ಅಂತ ಅಂದ್ಕೊಂಡು. ಹೌದು, ನಿಜವಾಗ್ಲೂ ಇದು ಗರಿ ಗರಿಯಾಗಿ ನಮಗೆ ಮೆಣಸಿನಕಾಯಿ ಒಣಗಿ ಸಿಗ್ತದೆ. ನೋಡಿ, ಇದು ಅಷ್ಟೇ. ಈಗ ತಂದಿರೋದು ಮೆಣಸಿನಕಾಯಿ ಒಂಥರ ಮೆತ್ತ ಮೆತ್ತಗಿದೆ. ಇದನ್ನು ಹೀಗೆ ಒಂದು 10 ದಿನ ಇಟ್ಟರೆ ಆಯಿತು, ಗ್ಯಾರಂಟಿ ಅದು ಭೂಷಣ ಬರ್ತದೆ. ಒಂದು ಸಲ ಭೂಷಣ ಬಂದ ಮೇಲೆ ಅದು ವೇಸ್ಟೇ. ನಾನು ನೋಡಿ ಆಲ್ರೆಡಿ ಈ ಥರ ಒಂದು ಸಲ ಒಣಗಿಸ್ಕೊಂಡಿದ್ದೀನಿ ಮೆಣಸಿನಕಾಯಿ. ಬಣ್ಣನೂ ಚೇಂಜ್ ಆಗಿದೆ. ಇದು ಸ್ವಲ್ಪ ಬಿಸಿ ಇದೆ, ಅದು ಸ್ವಲ್ಪ ಒಣಗಿದ ಮೇಲೆ ಕ್ರಿಸ್ಪಿ ಆಗ್ತದೆ. ಕೆಲವರಿಗಂತೂ ಈ ಮೆಣಸಿನಕಾಯಿ ಹುರಿಯುವಾಗ ತುಂಬ ಅಲರ್ಜಿ ಆಗ್ತದೆ, ಅಕ್ಷಿ ಅಕ್ಷಿ ಎಲ್ಲ ಮಾಡಿ ಸುಸ್ತಾಗ್ತದೆ. ಮತ್ತು ಮಕ್ಕಳು ಬಾಣಂತಿ ಇರುವ ಮನೇಲಂತೂ ಮೆಣಸಿನಕಾಯಿನ ಹುರಿಯೋದಕ್ಕೆ ಆಗೋದಿಲ್ಲ. ಅಂಥ ಸಮಯದಲ್ಲಿ ನೋಡಿ ನಾವು ಈಸಿಯಾಗಿ ಈ ಥರ ಒಣಗಿಸ್ಕೋಬೋದು. ಇದು ನೋಡಿ ಚುರುಕು ಮೆಣಸಿನಕಾಯಿ, ಇದೆಲ್ಲ ತುಂಬ ವ್ಯಾಲ್ಯೂ ಇರ್ತದೆ. ಕೆಟ್ಟೋಯ್ತು ಅಂತಂದರೆ ಹೋಯಿತು. ಈ ಥರ ಒಣಗಿಸಿ ಪುಡಿ ಮಾಡಿ ಇಟ್ಕೋಬೋದು, ಇಲ್ಲಾಂದರೆ ಒಂದು ಡಬ್ಬೀಲಿ ಹಾಕಿ ಇಟ್ಕೊಂಡ್ರೆ ನಮಗೆ ಅದು ಏನೂ ಆಗೋದಿಲ್ಲ. ಒಂದು ಕುಕ್ಕರ್ ತಗೋಬೇಕು. ಕುಕ್ಕರಿಗೆ ಕಂಟೈನರ್ ಬರ್ತದೆ ನೋಡಿ, ಇಲ್ಲಾಂದರೆ ಕೇಕ್ ಮಾಡುವಂತಹ ಕೇಕ್ ಮೋಲ್ಡ್ ಆದರೂ ಯಾವುದಾದ್ರೂ ಆಗುತ್ತೆ. ಈ ಥರ ಸ್ವಲ್ಪ ಕುಕ್ಕರಿಗೆ ಹಿಡಿಯುವಂಥದ್ದು ಆಗಿರಬೇಕು. ನನ್ನ ಹತ್ರ ಇದೊಂದು ಕುಕ್ಕರ್ದು ಕಂಟೈನರ್ ಇದೆ, ಪಾತ್ರೆ. ಇದು ಒಣಗಿಸಿ ಇಟ್ಕೊಂಡಿದ್ದೀನಿ ನೋಡಿ. ಬಣ್ಣ ಚೇಂಜ್ ಆಗಿದೆ. ಅದು ಆ ಥರ ಮಾಡಿದ ನಂತರ ನಮಗೆ ಕಲರ್ ಚೇಂಜ್ ಆಗುತ್ತೆ. ಇದೀಗ ಸ್ವಲ್ಪ ಹಸಿ ಹಸಿ ಇದೆ. ಈಗ ಇದನ್ನು ನಾನು ಈ ಕಂಟೈನರ್ಗೆ ಹಾಕ್ಕೋತೀನಿ. ನಾನು ಆಲ್ರೆಡಿ ಸ್ಟವ್ ಹಚ್ಚಿ 10 ನಿಮಿಷ ಬಿಸಿ, ಚೆನ್ನಾಗಿ ಕುಕ್ಕರ್ ಬಿಸಿ ಆಗಬೇಕು. ನಮ್ಮ ಹಳೆಯ ಕುಕ್ಕರ್ ಆದರೆ ತುಂಬ ಒಳ್ಳೆಯದು. ದಿನನಿತ್ಯ ಬಳಸುವ ಕುಕ್ಕರ್ ಆದರೆ ಸ್ವಲ್ಪ ಸೈಡೆಲ್ಲ ಕಪ್ಪಗಾಗುತ್ತೆ ಒಂದೊಂದು ಸಲ. ಇಲ್ಲ ಅಂತಂದರೆ ಇದೊಂದು ಹಳೆಯ ಕುಕ್ಕರು, ನಾನು ಅದನ್ನು ಯೂಸ್ ಮಾಡೋದಿಲ್ಲ. 10 ನಿಮಿಷ ಚೆನ್ನಾಗಿ ಕುಕ್ಕರ್ ಬಿಸಿ ಆಗಬೇಕು. ಈ ಕಂಟೈನರ್ಗೆಲ್ಲ ನಾನು ಮೆಣಸಿನಕಾಯಿನ ಒತ್ತಿ ಹಾಕ್ಕೋತೀನಿ. ಅಂದರೆ ಚೆನ್ನಾಗಿ ಎಲ್ಲ ಪಾತ್ರೆಗೆ ಅದು ಟಚ್ ಆದಷ್ಟು ಬೇಗ ನಮಗೆ ಅದು ಕ್ರಿಸ್ಪಿಯಾಗಿ ಒಣಗಿ ಸಿಗ್ತದೆ. ಈ ಥರ ಹಾಕಿದ ನಂತರ ಕುಕ್ಕರಲ್ಲಿ ಅಡೀಲಿ ಒಂದು ಪ್ಲೇಟ್ ಇಟ್ಕೋತೀವಲ್ವ, ಆ ಪ್ಲೇಟ್ ಮೇಲ್ಗಡೆ ಇದನ್ನು ಇಟ್ಬಿಟ್ಟು ಒಂದು 8 ನಿಮಿಷ ಸಿಮ್ಮಾಗಿ ಗ್ಯಾಸ್ ಇಟ್ಬಿಟ್ಟು, ಜೋರು ಉರಿ ಇಡಬಾರ್ದು, ಸಿಮ್ ಮಾಡ್ಕೋಬೇಕು. ಕೈ ಇಡುವಾಗಲೂ ಅಷ್ಟೇ ತುಂಬ ಕೇರ್ಫುಲ್ ಆಗಿರಬೇಕು. ಕುಕ್ಕರ್ ಚೆನ್ನಾಗಿ ಬಿಸಿಯಾಗಿರುತ್ತೆ. ಈ ಥರ ಇಟ್ಬಿಟ್ಟು ಕುಕ್ಕರ್ನ ಮುಚ್ಚಬೇಕು. ಇದು ಮುಚ್ಚೋದಕ್ಕೂ ಅಷ್ಟೇ ನಾನು ಗ್ಯಾಸ್ಕೆಟು, ಹಳೆಯ ಗ್ಯಾಸ್ಕೆಟ್ ಹೋಗಿರುವಂತಹ ಗ್ಯಾಸ್ಕೆಟ್ ಹಾಕಿ ಲಿಡ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಕ್ಲೋಸ್ ಮಾಡಿಬಿಟ್ಟು ಮೇಲ್ಗಡೆ ವೆಯ್ಟ್ ಇಡ್ತೀನಿ. ಸಿಮ್ಮಾಗಿರಲಿ, ಒಂದು 8 ನಿಮಿಷ ತನಕ ಸಿಮ್ಮಾಗಿದ್ದರೆ ನಮಗೆ ಗರಿ ಗರಿಯಾಗಿ ಒಣಗಿ ಸಿಗ್ತದೆ. ಅದೊಂಥರ ಪರಿಮಳ ಬರ್ತದೆ ಮೆಣಸಿನಕಾಯಿ ಹುರಿಯುವಾಗ ಒಂಥರ ಗಮ್ಮ ಅಂತದಲ್ವ, ಘಾಟಲ್ಲ, ಸ್ವಲ್ಪ ಒಳ್ಳೆ ಫ್ಲೇವರ್ ಬರ್ತದೆ ಮೆಣಸಿನಕಾಯಿದು. ಅಲ್ಲಿ ತನಕ ನೋಡ್ಕೋಬೇಕು. ನೋಡಿ, ಇದು ಆಲ್ರೆಡಿ ಚೆನ್ನಾಗಿ ಒಣಗಿರುವಂತಹ ಒಣಗಿದೆ, ಇದು ಒಣಗ್ತಾ ಇದೆ. ಅದು ಬಿಸಿ ಇದ್ದಾಗ ಸ್ವಲ್ಪ ಮೆತ್ತ ಮೆತ್ತಗಿರುತ್ತೆ, ಆಮೇಲೆ ನಮಗೆ ಒಣಗಿ ಸಿಗ್ತದೆ. ಸೊ ಯಾರಾದರೂ ಈ ಥರ ಮಳೆಗಾಲದಲ್ಲಿ ಅಥವಾ ವೆದರ್ ಈ ಥರ ಇದ್ದಾಗ ಮೆಣಸಿನಕಾಯಿ ಕೆಟ್ಟೋಗುತ್ತೆ ಅನ್ನುವಂಗಿದ್ರೆ ಈ ಥರ ಮಾಡಿ ನೋಡಿ, ಯೂಸ್ ಆಗುತ್ತೆ. ಎಲ್ಲರಿಗೂ ಅದನ್ನು ಹುರಿಯೋದು ಆಗಲ್ಲ, ಹುರಿದು ಇಟ್ಕೊಂಡ್ರೂ ಆಗುತ್ತೆ. ಈ ಥರ ಮಾಡಿ ಇಟ್ಕೊಂಡ್ರೆ ನಮಗೆ ಕವರಲ್ಲಿ ಏನಾದರೂ ಅಥವಾ ಡಬ್ಬಿಲೆಲ್ಲ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಮೆಣಸಿನಕಾಯಿ ಭೂಷಣನೂ ಬರಲ್ಲ ಮತ್ತು ಕೆಡದಂತೆ ತುಂಬ ದಿನ ಇಟ್ಕೋಬೋದು. ಇವತ್ತಿನ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದರೆ ಒಂದು ಲೈಕ್ ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಆಲ್ರೆಡಿ ನಾನು 8 ನಿಮಿಷ ಕುಕ್ಕರಲ್ಲಿ ಒಳಗಡೆ ಡ್ರೈ ಮಾಡಿದ್ದೀನಿ. ನಂತರದಲ್ಲಿ ಸ್ಟವ್ ಆಫ್ ಮಾಡಿದ ನಂತರ ಅದರ ಮೇಲೆ ಕೆಳಗಡೆನೂ ಮೆಣಸಿನಕಾಯಿ ಹರಡಿ ಇಟ್ಟರೆ ಈ ಕುಕ್ಕರ್ ಬಿಸಿಗೆ ಮೆಣಸಿನಕಾಯಿ ತಾಗಿದರೆ ಕ್ರಿಸ್ಪಿ ಆಗುತ್ತೆ. ಸೊ ಈ ಮೆಥಡೂ ನಮಗೆ ಒಳ್ಳೆಯದಾಗುತ್ತೆ. ಬಿಸಿಲಿಲ್ಲ ಅಂದರೆ ಈ ಥರ ಮಾಡಿಟ್ಕೋಬೋದು. ಮತ್ತು ಖಾರದ ಪುಡಿಗೆಲ್ಲ ಕೆಲವರೆಲ್ಲ ಹುರಿತಾರೆ, ಈ ಥರನೂ ಮಾಡಿ ಪುಡಿ ಮಾಡ್ಕೋಬೋದು. ಸೊ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you.